ಹಾಯ್ ಫ್ರೆಂಡ್ಸ್, ಪೃಥ್ವಿ ಜಾಬ್ಸ್ಗೆ ಸ್ವಾಗತ. ಫ್ರೆಂಡ್ಸ್, ಇದು ಕರ್ನಾಟಕ ಸರ್ಕಾರದಿಂದ ಕೆ ಪಿ ಎಸ್ ಸಿ ಕಡೆಯಿಂದ ಹೊಸ ನೇಮಕಾತಿ ಮತ್ತೊಂದು ಪ್ರಕಟವಾಗಿದೆ. ರಾಜ್ಯ ಲೆಕ್ಕ ಪರಿಶೋಧನೆ ಇಲಾಖೆಯಲ್ಲಿ ಹೊಸ ಹುದ್ದೆ ಅರ್ಜಿ ಕರೆದಿದ್ದಾರೆ. ಇವಾಗ ಅಧಿಸೂಚನೆ ಪ್ರಕಟವಾಗಿದೆ. ಇಲ್ಲಿ ಸಹಾಯಕ ಮತ್ತು ಲೆಕ್ಕ ಪರಿಶೋಧನೆ ಅಧಿಕಾರಿ ಹಾಗೂ ಡಾಟಾ ಎಂಟ್ರಿ ಹುದ್ದೆಗಳು ಕೂಡ ಖಾಲಿವೆ. ಈ ಹುದ್ದೆಗಳಿಗೆ ಪುರುಷ ಮತ್ತು ಮಹಿಳೆಯರು ಅಪ್ಲೈ ಮಾಡ್ಬೋದು. ಸ್ಯಾಲ್ರಿ ಬಂದ್ಬಿಟ್ಟು ಐವತ್ತೆರಡು ಸಾವಿರದ ಆರುನೂರ ಐವತ್ತು ರೂಪಾಯಿ ಹಾಗೂ ಇದಕ್ಕೆ ಹೆಚ್ಚಿಗೆ ಕೂಡ ಸ್ಯಾಲ್ರಿ ಇರುತ್ತದೆ. ನಿಮಗೆ ಈ ವಿಡಿಯೋದಲ್ಲಿ ವಿದ್ಯಾರ್ಹತೆ, ವಯೋಮಿತಿ, ವೇತನ, ಹುದ್ದೆ ವಿವರ ಸಂಪೂರ್ಣವಾದ ಮಾಹಿತಿಯನ್ನು ಹೇಳ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ನೋಡಿ ಹಾಗೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಇದು K P S C official website ಆಗಿದೆ. ಇಲ್ಲಿ ಒಂದು ಹೊಸ ನೋಟಿಫಿಕೇಶನ್ ಬಂದಿದೆ, ಅದನ್ನು ತೋರಿಸ್ತೀವಿ ಯಾವ ರೀತಿ ಇದೆ ಅಂತ. ನೋಡಿ ಫ್ರೆಂಡ್ಸ್, ಇದು ನೋಟಿಫಿಕೇಶನ್ ಇದೆ. ಕರ್ನಾಟಕ ಲೋಕಸೇವಾ ಆಯೋಗ ಬೆಂಗಳೂರು ಕೊಟ್ಟಿದ್ದಾರೆ. ಇದು ಪ್ರಕಟವಾದ ದಿನಾಂಕ ಒಂದು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕು. ಇಲ್ಲಿ ಆಯೋಗ ಕರ್ನಾಟಕ ರಾಜ್ಯ ಲೆಕ್ಕಪತ್ರ ಸೇವೆಗಳ ಇಲಾಖೆ ಅಂತ ಕೊಟ್ಟಿದ್ದಾರೆ. ಇಲ್ಲಿರ್ತಕ್ಕಂಥ ನೇಮಕಾತಿಯಾಗಿದೆ. ಇಲ್ಲಿ ಗ್ರೂಪ್ ಎ ಮತ್ತು ಗ್ರೂಪ್ ಬಿ ವೃಂದದ ಹುದ್ದೆಗಳಿಗೆ ಅರ್ಹ ಅಭ್ಯರ್ಥಿಗಳಿಂದ ಆನ್ಲೈನ್ ಮೂಲಕ ಅರ್ಜಿ ಆಹ್ವಾನ ಕೊಟ್ಟಿದ್ದಾರೆ. ಪ್ರಸ್ತುತ ನೇಮಕಾತಿ ಕೊಟ್ಟಿದ್ದಾರೆ. ಇದು ಸ್ಪರ್ಧಾತ್ಮಕ ಪರೀಕ್ಷೆಗಳ ಮೂಲಕ ನೇಮಕಾತಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಇಲಾಖೆ ಹೆಸರು ಕೊಟ್ಟಿದ್ದಾರೆ, ಹುದ್ದೆಗಳ ಹೆಸರು, ಹುದ್ದೆಗಳ ಸಂಖ್ಯೆ ಕೊಟ್ಟಿದ್ದಾರೆ. ಇಲ್ಲಿ ಗ್ರೂಪ್ ಎ ಹುದ್ದೆಗಳು ಬಂದ್ಬಿಟ್ಟು ಉಳಿಕ ಮೂಲ ವೃಂದದಲ್ಲಿ ಕರ್ನಾಟಕ ರಾಜ್ಯ ಲೆಕ್ಕ ಪರಿಶೋಧನೆ ಮತ್ತು ಲೆಕ್ಕಪತ್ರ ಇಲಾಖೆಗಿರುತ್ತದೆ. ಹುದ್ದೆಗಳ ಹೆಸರು ಸಹಾಯಕ ನಿಯಂತ್ರಕರಾಗಿರುತ್ತದೆ. ವೇತನ ಬಂದ್ಬಿಟ್ಟು ಐವತ್ತೆರಡು ಸಾವಿರದ ಆರುನೂರ ಐವತ್ತರಿಂದ ತೊಂಬತ್ತೇಳು ಸಾವಿರದ ಒಂದೂರು ರೂಪಾಯಿ ಇರುತ್ತೆ. ಸಂಖ್ಯೆ ಬಂದ್ಬಿಟ್ಟು ನಲವತ್ತ್ಮೂರು ಹುದ್ದೆಗಳು ಖಾಲಿವೆ ಇಲ್ಲಿ. ಆಮೇಲೆ ಗ್ರೂಪ್ ಬಿ ಉಳಿಕ ಮೂಲ ವೃಂದದಲ್ಲಿ ಕರ್ನಾಟಕ ರಾಜ್ಯ ಲೆಕ್ಕ ಪರಿಶೋಧನೆ ಮತ್ತು ಲೆಕ್ಕಪತ್ರ ಇಲಾಖೆಯಲ್ಲಿ ಲೆಕ್ಕ ಪರಿಶೋಧನಾ ಅಧಿಕಾರಿ ಹುದ್ದೆಗಳು ಐವತ್ನಾಲ್ಕು ಖಾಲಿವೆ. ಇವರಿಗೆ ಸ್ಯಾಲ್ರಿ ಬಂದ್ಬಿಟ್ಟು ನಲವತ್ತ್ಮೂರು ಸಾವಿರದ ಒಂದೂರಿಂದ ಎಂಬತ್ತ್ಮೂರು ಸಾವಿರದ ತೊಂಬತ್ತು ಒಂಬತ್ತು ರೂಪಾಯಿ ಪರ್ ಮಂತ್ ಇರುತ್ತೆ. ಇನ್ನು ಇದು ಅರ್ಜಿ ಸಲ್ಲಿಸುವ ಆರಂಭ ದಿನಾಂಕ ಬಂದ್ಬಿಟ್ಟು ಹದಿನೆಂಟು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಅರ್ಜಿ ಆರಂಭ ಆಗ್ತಿದೆ. ಕೆ ಪಿ ಎಸ್ ಸಿ ಮೂಲಕ ನೀವು ಅರ್ಜಿ ಸಲ್ಲಿಸಬೇಕಾಗುತ್ತೆ. ಅರ್ಜಿ ಸಲ್ಲಿಸುವ ಕೊನೆ ದಿನಾಂಕ ಹದಿನೇಳು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕು ಆಗಿರ್ತದೆ. ಇನ್ನು ಪೂರ್ವಭಾವಿ ಪರೀಕ್ಷೆ ತಾತ್ಕಾಲಿಕ ಡೇಟ್ ಕೊಟ್ಟಿದ್ದಾರೆ ಎರಡು ಆರು ಎರಡು ಸಾವಿರದ ಇಪ್ಪತ್ನಾಲ್ಕು ಅಂತ. ಅಲ್ಲಿಂದ ನೀವು ಅರ್ಜಿಯನ್ನು ಸಲ್ಲಿಸಬೇಕು. ಎಕ್ಸಾಮ್ ಕೂಡ ಇದೆ ಯಾವಾಗ. ಇಲ್ಲಿ ನೀವು ಅರ್ಜಿ ಸಲ್ಲಿಸುವಾಗ ಏನಾದರೂ ತೊಂದರೆ ಆದರೆ ಇಲ್ಲಿ ಹೆಲ್ಪ್ಲೈನ್ ನಂಬರ್ ಕೊಟ್ಟಿದ್ದಾರೆ. ಈ ನಂಬರ್ ನೀವು ಕಾಂಟ್ಯಾಕ್ಟ್ ಮಾಡಿ ಮಾಹಿತಿಯನ್ನು ಪಡ್ಕೋಬೋದು. ಇಲ್ಲಿ ವಿಶೇಷ ಸೂಚನೆ ಕೊಟ್ಟಿದ್ದಾರೆ. ವಿಶೇಷ ಸೂಚನೆ ಅಂತ ಕೊಟ್ಟಿದ್ದಾರೆ, ಓದ್ಕೊಳ್ಳೋದನ್ನ. ಇಲ್ಲಿ ಡಾಕ್ಯುಮೆಂಟ್ ಅದನ್ನು ಕೂಡ ಕೊಟ್ಟಿದ್ದಾರೆ, ಯಾವ ರೀತಿ ಅಪ್ಲೈ ಮಾಡಬೇಕು ಅಂತ ಅದನ್ನು ಕೂಡ ಕೊಟ್ಟಿದ್ದಾರೆ. ಇಲ್ಲಿ ಅರ್ಜಿಯನ್ನು ಹೇಗೆ ಸಲ್ಲಿಸಬೇಕಾದ್ರೆ ಕೆ ಪಿ ಎಸ್ ಸಿ ಉದ್ಯೋಗ ತಂತ್ರಾಂಶದ ಮೂಲಕ ಆಯೋಗದಿಂದ ಆಯ್ ಅಧಿಸೂಚಿಸಲಾದ ಮೇಲ್ಕಂಡ ಹುದ್ದೆಗೆ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಬೇಕಂತ ಕೊಟ್ಟಿದ್ದಾರೆ. ಇದು K P S C website ಮೂಲಕ ಅಪ್ಲೈ ಮಾಡಬೇಕಂತ ಕೊಟ್ಟಿದ್ದಾರೆ. ಇಲ್ಲಿ ಅಪ್ಲೈ ಪೋಸ್ಟ್ ಅಂತ ಟ್ಯಾಬ್ ಇರುತ್ತೆ, ಅಲ್ಲಿ ಕ್ಲಿಕ್ ಮಾಡಿ ಅರ್ಜಿ ಸಲ್ಲಿಸಬೇಕಾಗುತ್ತೆ. ಅಲ್ಲಿಂದ ಇದು ವೆಬ್ಸೈಟ್ನ ಅಪ್ಡೇಟ್ ಮಾಡಿದ್ದಾರೆ, ಅಲ್ಲಿಂದ ಅಪ್ಲೈ ಮಾಡಬೇಕಾಗುತ್ತೆ. ಇನ್ನು ಪೇಮೆಂಟ್ ಕೂಡ ನೀವು net banking, debit card, U P I, credit card ಯಾವ ಥರ ಯೂಸ್ ಮಾಡಿ ಮಾಡ್ಕೋಬೋದು. ಇನ್ನು ಈ ಹುದ್ದೆಗಳಿಗೆ ಶುಲ್ಕ ಬಂದ್ಬಿಟ್ಟು ಸಾಮಾನ್ಯ ಅಭ್ಯರ್ಥಿಗಳಿಗೆ ಆರುನೂರು ರೂಪಾಯಿ ಶುಲ್ಕವಿರುತ್ತದೆ. ಪ್ರವರ್ಗ ಎರಡು ಎ, ಎರಡು ಬಿ, ಮೂರು ಎ, ಮೂರು ಬಿ ಅವರಿಗೆ ಮುನ್ನೂರು ರೂಪಾಯಿ ಶುಲ್ಕವಿರುತ್ತದೆ. ಮಾಜಿ ಸೈನಿಕರಿಗೆ ಐವತ್ತು ರೂಪಾಯಿ ಇರ್ತದೆ. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಹಾಗೂ ಪ್ರವರ್ಗ ಒಂದು ಹಾಗೂ ಅಂಗವಿಕಲ ಅಭ್ಯರ್ಥಿಗಳಿಗೆ ಯಾವುದೇ ರೀತಿ ಶುಲ್ಕವಿರುವುದಿಲ್ಲ. ಅವರು ಉಚಿತವಾಗಿ ಅರ್ಜಿಯನ್ನು ಸಲ್ಲಿಸಬಹುದು. ಇಲ್ಲಿ ಅರ್ಹತಾ ಷರತ್ತು ಕೊಟ್ಟಿದ್ದಾರೆ, ಎಲ್ಲವನ್ನು ಓದ್ಕೊಳ್ಳೋದ್ರಿಂದ ಸುಮಾರು ಇದು ಮೂವತ್ತೊಂದು ಪೇಜ್ ಪಿ ಡಿ ಎಫ್ ಇದೆ, ಓದ್ಕೊಂಡು ಅಪ್ಲೈ ಮಾಡಬೇಕಾಗತ್ತೆ. ಇನ್ನು ಸ್ಪರ್ಧಾತ್ಮಕ ಪರೀಕ್ಷೆ ಕೇಂದ್ರ ಕೊಟ್ಟಿದ್ದಾರೆ. ಸ್ಪರ್ಧಾತ್ಮಕ ಪರೀಕ್ಷೆಗಳು ಆಯೋಗದ ನಿಗದಿಪಡಿಸಿರುವ ಯಾವುದೇ ಕೇಂದ್ರ ಕೇಂದ್ರ ಸ್ಥಳದಲ್ಲಿ ನಡೆಸಲಾಗುವುದು ಕೊಟ್ಟಿದ್ದಾರೆ.
ಇನ್ನು ಈ ಹುದ್ದೆಗೆ ವಯೋಮಿತಿ ಈ ಕೆಳಗಿನ ರೀತಿ ಕೊಟ್ಟಿದ್ದಾರೆ. ಇಪ್ಪತ್ತೊಂದು ವರ್ಷ ಕೊಟ್ಟಿದ್ದಾರೆ ಕನಿಷ್ಠ ವಯಸ್ಸು. ಸಾಮಾನ್ಯ ಅಭ್ಯರ್ಥಿಯ ಅರ್ಹತೆ ಮೂವತ್ತೈದು ವರ್ಷ. Two A, two B, three A, three B ಅವರಿಗೆ ಮೂವತ್ತೆಂಟು ವರ್ಷ ಕೊಟ್ಟಿದ್ದಾರೆ. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಹಾಗೂ ಪ್ರವರ್ಗ ಒಂದು ಅಭ್ಯರ್ಥಿಗಳಿಗೆ ನಲವತ್ತು ವರ್ಷವರೆಗೆ ಅವಕಾಶ ಕೊಟ್ಟಿದ್ದಾರೆ. ಇಲ್ಲಿ ಗ್ರೂಪ್ ಎ ಹುದ್ದೆಗಳ ವರ್ಗೀಕರಣ ಮಾಡಿದ್ದಾರೆ. ಟೋಟಲಾಗಿ ನಲವತ್ತ್ಮೂರು ಹುದ್ದೆ ಖಾಲಿವೆ. ಎಷ್ಟೆಷ್ಟು ಖಾಲಿವೆ ಅಂದರೆ ಸಾಮಾನ್ಯ ಅಭ್ಯರ್ಥಿಗಳಿಗೆ ಹತ್ತೊಂಬತ್ತು ಹುದ್ದೆ ಖಾಲಿವೆ, ಪರಿಶಿಷ್ಟ ಜಾತಿಯವರಿಗೆ ಏಳು, ಪರಿಶಿಷ್ಟ ಪಂಗಡದವರಿಗೆ ನಾಲ್ಕು, ಪ್ರವರ್ಗ ಒಂದು ಎರಡು, ಪ್ರವರ್ಗ ಎರಡು ಎ ಆರು, ಪ್ರವರ್ಗ ಎರಡು ಬಿ ಎರಡು, ಪ್ರವರ್ಗ ಮೂರು ಎ ಒಂದು, ಪ್ರವರ್ಗ ಮೂರು ಬಿ ಎರಡು, ಒಟ್ಟು ನಲವತ್ತ್ಮೂರು ಹುದ್ದೆ ಖಾಲಿವೆ. ಇಲ್ಲಿ ಇತರೆ ಮಹಿಳೆ, ಗ್ರಾಮೀಣ, ಮಾಜಿ ಸೈನಿಕ, ಅಂಗವಿಕಲ, ಕನ್ನಡ ಮಾಧ್ಯಮ ಕೊಟ್ಟಿದ್ದಾರೆ. ಇದು ಯಾವುದು ಬರ್ತದೆ ನೋಡ್ಕೊಂಡು ಅಪ್ಲೈ ಮಾಡಬೇಕಾಗತ್ತೆ. ಇನ್ನು ಗ್ರೂಪ್ ಬಿ ಹುದ್ದೆಗಳಲ್ಲಿ ಐವತ್ನಾಲ್ಕು ಪೋಸ್ಟ್ ಖಾಲಿವೆ. ಇಲ್ಲಿ ಕೂಡ ಕಾಸ್ಟ್ ವೈಸು ಡಿವೈಡ್ ಮಾಡಿದ್ದಾರೆ. ಇತರೆ, ಮಹಿಳೆ, ಗ್ರಾಮೀಣ, ಮಾಜಿ ಸೈನಿಕ, ಅಂಗವಿಕಲ, ಕನ್ನಡ ಮಾಧ್ಯಮ ಒಟ್ಟು ಕೊಟ್ಟಿದ್ದಾರೆ. ಇಲ್ಲಿ ಐವತ್ನಾಲ್ಕು ಹುದ್ದೆ ಖಾಲಿವೆ. ಇಲ್ಲಿ ಕಾಸ್ಟ್ ವೈಸ್ ಕೊಟ್ಟಿದ್ದಾರೆ. ನಿಮ್ದು ಯಾವ ಕೆಟಗರಿ ಬರ್ತದೆ ನೋಡ್ಕೊಂಡು ಅಲ್ಲಿಂದ ಅರ್ಜಿಯನ್ನು ಸಲ್ಲಿಸಬೇಕಾಗತ್ತೆ. ಇನ್ನು ಇಲ್ಲಿ ನೇಮಕಾತಿ ವಿಧಾನ ಬಂದುಬಿಟ್ಟು ಮೊದಲನೇದಾಗಿ ಎಕ್ಸಾಮ್ ಇರ್ತವೆ, ಪೂರ್ವಭಾವಿ ಪರೀಕ್ಷೆ ಇರ್ತದೆ, ವಸ್ತುನಿಷ್ಠೆ ಬಹು ಆಯ್ಕೆ ಮಾದರಿ ಪ್ರಶ್ನೆ ಇರ್ತದೆ. ಆಮೇಲೆ ಎರಡನೇದಾಗಿ ಲಿಖಿತ ಪರೀಕ್ಷೆ ಇರ್ತದೆ. ಗ್ರೂಪ್ ಎ ಮತ್ತು ಗ್ರೂಪ್ ಬಿ ಹುದ್ದೆಗಳಿಗೆ ಆಯ್ಕೆಯನ್ನು ಮಾಡುವ ಸಲುವಾಗಿ ನಡೆಸಲಾದ ಕೊಟ್ಟಿದ್ದಾರೆ. ಪೂರ್ವಭಾವಿ ಪರೀಕ್ಷೆಯಲ್ಲಿ ವಿಷಯ ಕೊಟ್ಟಿದ್ದಾರೆ. ಇಲ್ಲಿ ಪೂರ್ವಭಾವಿ ಎರಡು ಪತ್ರಿಕೆಗಳನ್ನು ಒಳಗೊಂಡಿರ್ತದೆ. ಮೊದಲನೇದಾಗಿ ಸಾಮಾನ್ಯ ಅಧ್ಯಯನ ನೂರ ಐವತ್ತು ಅಂಕಗಳದ್ದು ಎರಡು ಗಂಟೆ ಕೊಟ್ಟಿರ್ತಾರೆ, ಕ ಐಚ್ಛಿಕವಾಗಿರ್ತದೆ ಕಡ್ಡಾಯವಾಗಿ. ವಾಣಿಜ್ಯಶಾಸ್ತ್ರ ಮತ್ತು ನಿರ್ವಹಣೆ ಎರಡನೇ ಪೇಪರ್ ಇರುತ್ತೆ, ಮುನ್ನೂರು ಮಾರ್ಕ್ಸ್ ಇರ್ತದೆ. ಇದಕ್ಕೂ ಟೂ ಅವರ್ಸ್ ಟೈಮ್ ಕೊಟ್ಟಿರ್ತಾರೆ. ಟೋಟಲಾಗಿ ನಾಲ್ಕುನೂರ ಐವತ್ತು ಮಾರ್ಕ್ಸ್ ಇರ್ತದೆ. ಇನ್ನು ಸೆಕ್ಷನ್ ಬಿ ಮುಖ್ಯ ಪರೀಕ್ಷೆಯ ಲಿಖಿತ ಪರೀಕ್ಷೆ ಒಳಗೊಂಡು ಕೊಟ್ಟಿದ್ದಾರೆ. ಇಲ್ಲಿ ಯಾವ್ಯಾವ ವಿಷಯ ಇರ್ತವೆ ಎಕ್ಸಾಮ್ದಲ್ಲಿ ಅಂದರೆ ಲಿಖಿತ ಪರೀಕ್ಷೆಯಲ್ಲಿ ವಿಷಯ ಕೊಟ್ಟಿದ್ದಾರೆ, ಅಂಕಗಳು ಕೊಟ್ಟಿದ್ದಾರೆ, ಅವಧಿ ಕೊಟ್ಟಿದ್ದಾರೆ, ಇಲ್ಲಿ ಕಡ್ಡಾಯ ಅಂತ ಕೊಟ್ಟಿದ್ದಾರೆ. ಮೊದಲನೇ ಪತ್ರಿಕೆ ಕನ್ನಡದಲ್ಲಿ ಇರ್ತದೆ, ನೂರೈವತ್ತು ಮಾರ್ಕ್ಸಂದು ಮೂರು ಗಂಟೆ ಇರ್ತದೆ. ಇಂಗ್ಲೀಷ್ ಎಕ್ಸಾಮ್ ಇರ್ತದೆ, ಅದನ್ನು ನೂರೈವತ್ತು ಮಾರ್ಕ್ಸು ಮೂರು ಗಂಟೆ ಇರುತ್ತೆ. ಸಾಮಾನ್ಯ ಅಧ್ಯಯನ ಮುನ್ನೂರು ಮಾರ್ಕ್ಸಂದು ಮೂರು ಗಂಟೆ ಇರ್ತದೆ. ಸಾಮಾನ್ಯ ಅಧ್ಯಯನ ಮುನ್ನೂರು ಮಾರ್ಕ್ಸು ಮೂರು ಗಂಟೆ ಇರುತ್ತೆ timing. Financial accounting management and analysis ಮುನ್ನೂರು ಕ್ವಶನ್ ಮಾರ್ಕ್ಸ್ ಇರ್ತವೆ, ಮೂರು ಗಂಟೆ ಅವಧಿ ಇರ್ತದೆ. Principle of management organisation Xavier training and development ಇದು ಮುನ್ನೂರು ಕ್ವಶನ್ಸು ಮೂರು ಗಂಟೆ ಅವಕಾಶ ಕೊಟ್ಟಿರ್ತಾರೆ. ಆಮೇಲೆ corporate finance, business economic and taxation ಇರ್ತದೆ, ಮುನ್ನೂರು ಕ್ವಶನ್ಸ್ ಇರ್ತವೆ, ಮೂರು ಗಂಟೆ ಅವಕಾಶ ಇರ್ತದೆ. Principle and practice of editing computer concept and e commerce ಇರ್ತದೆ, ಅದು ಮುನ್ನೂರು ಕ್ವಶನ್ಸ್ ಇರ್ತದೆ, ಮೂರು ಗಂಟೆ ಇರ್ತದೆ. ಟೋಟಲಾಗಿ ಎರಡು ಸಾವಿರದ ಒಂದು ನೂರು ಅಂಕಗಳಿರ್ತವೆ ಅಂತ ಕೊಟ್ಟಿದ್ದಾರೆ. ಎಲ್ಲ ಕಡ್ಡಾಯವಾಗಿರ್ತವೆ. ಇದು ಆಫೀಸಲ್ಲಿ ವೆಬ್ಸೈಟ್ ಆಗಿರ್ತದೆ, ನೀವು ಇಲ್ಲಿಂದ ಅರ್ಜಿಯನ್ನು ಸಲ್ಲಿಸಬೇಕಾಗಿರ್ತದೆ. ಇಲ್ಲಿ ನಿಮ್ಮ ಕಾಸ್ಟಿಗೆ ಸಂಬಂಧಪಟ್ಟಂತೆ ಮೀಸಲಾತಿಯನ್ನು ಕೊಟ್ಟಿರ್ತಾರೆ. ನೀವು ಯಾವ ಕಾಸ್ಟಿಗೆ ಹಾಗೂ ಯಾವ ಕೆಟಗರಿ ಬರುತ್ತೆ ನೋಡ್ಕೊಂಡು ಮೀಸಲಾತಿ ಒಳಪಡ್ತೀರಿ ನೋಡ್ಕೊಂಡು ಅಲ್ಲಿಂದ ಅರ್ಜಿಯನ್ನು ಸಲ್ಲಿಸಬೇಕಾಗತ್ತೆ. ಇದನ್ನು ಎಲ್ಲವನ್ನು ಸರಿಯಾಗಿ ಪಿ ಡಿ ಎಫ್ನ ಓದ್ಕೊಳ್ಳಿ. ಓದ್ಕೊಂಡು ನಾಳೆ ಹದಿನೆಂಟನೇ ತಾರೀಕಿಂದ ಅರ್ಜಿ ಓಪನ್ ಆಗ್ತವೆ. ಅಲ್ಲಿ ನೀವು ಆವಾಗ ಅರ್ಜಿ ಸಲ್ಲಿಸಬೇಕಾಗತ್ತೆ. ಅಪ್ಲೈ ಲಿಂಕನ್ನು ವಿಡಿಯೋ ಕಡೆ ಕೊಟ್ಟಿರ್ತೀನಿ, ಅಲ್ಲಿ ನೇರವಾಗಿ ತಾವು ಅರ್ಜಿಯನ್ನು ಸಲ್ಲಿಸ್ಬೋದು.
ಇಲ್ಲಿ ಹೆಚ್ಚಿನ ಮಾಹಿತಿಗಾಗಿ ಫೋನ್ ನಂಬರ್ ಕೊಟ್ಟಿದ್ದಾರೆ. ಕೇಂದ್ರೀಯ ಕಚೇರಿ ಮಾಹಿತಿ ಕೇಂದ್ರಕ್ಕೆ ಕಾಂಟ್ಯಾಕ್ಟ್ ಮಾಡ್ಬೋದು, ಪರೀಕ್ಷಾ ಶಾಖೆಗೆ ಫೋನ್ ಮಾಡ್ಬೋದು, ಅದು ಸಹಾಯವಾಣಿ ಸಂಖ್ಯೆಗೆ. ಇವು ಮೂರು ನಂಬರ್ ಇವೆ, ಯಾವುದಾದ್ರು ಒಂದಕ್ಕೆ ನೀವು ಕಾಲ್ ಮಾಡಿ ಹೆಚ್ಚಿನ ಮಾಹಿತಿಯನ್ನು ಪಡ್ಕೋಬೋದು. ಹೆಲ್ಪ್ಲೈನ್ ನಂಬರ್ ಕೂಡ ಕೊಟ್ಟಿದ್ದಾರೆ, ನೋಡ್ಕೊಂಡು ಅಪ್ಲೈ ಮಾಡಿ. ಇದು ಅಪ್ಲೈ ಮಾಡೋ ಲಿಂಕ್ ಆಗಿದೆ. ಇದು ಲಿಂಕ್ ಓಪನ್ ಆಗಿಲ್ಲ ಅದ. ಈ ಲಿಂಕ್ ಓಪನ್ ಆದ ನಂತರ ಇಲ್ಲಿ ನೇರವಾಗಿ ತಾವು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಓಕೆ ಫ್ರೆಂಡ್ಸ್, ತಮಗೆ ಮಾಹಿತಿ ಇಷ್ಟ ಆಗಿದೆ ಅನ್ಕೋತೀನಿ. ದಯವಿಟ್ಟು ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ. ಹಾಗೂ ಹೊಸಬರು ಯಾರು ನಮ್ಮ ಚಾನಲ್ ನೋಡ್ತಾರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching. Jai Hind, Jai Karnataka.